ಇದೀಗ ದೇವೇಂದ್ರ ರೆಡ್ಡಿ PSI ಅವರು, ಶಂಕರಗೌಡ ಕಾತರ್ಕಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಹಾಗೆ ಹಿರಿಯರಾಗಿರುವಂತಹ ಬಸವರಾಜಪ್ಪ ಸಿದ್ದಾಪುರ ಅವರು, ಮಾನ್ಯ ಶ್ರೀ ವಿಶ್ವನಾಥ ರೆಡ್ಡಿ ಸಿದ್ದಾಪುರ ಸಾಹೇಬರು, ವಿರೂಪಾಕ್ಷಪ್ಪ ಸಿಂಗನಾಳ್ ಅವರು, ಬಸವರಾಜ್ ನೀರ್ಗಂಟಿ ಸರ್ ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಮಾನ್ಯ ಶ್ರೀ ಜಿ ನಾಗರೆಡ್ಡಪ್ಪನವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ಕೋರ್ತಾ ಇದ್ದೇವೆ.
ಹಿಡಿಯೋ ಅಬೇ ಅಣ್ಣ, ಅಣ್ಣ ನಿಮ್ಮ ಹುಡುಗನ ಐಡಿ ಕಾರ್ಡ್ ತೋರ್ಸು. ನೋಡಿ ಅಡ್ಡ ನಿಂತ ನಾವಾಗ್ಲಿಂದ.
ಕಾರಟಗಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಬಹಳ ವಿಜೃಂಭಣೆಯಿಂದ ಹಾಗೂ ಸಂತೋಷದಿಂದ ಇವತ್ತು ಕಾರಟಗಿ ನಗರದಲ್ಲಿ ಹಬ್ಬದ ವಾತಾವರಣ ನಿರ್ಮಿಸತಕ್ಕಂಥ ಶ್ರೀ ವೇಮ ಹೇಮರೆಡ್ಡಿ ಸಮಾಜ ಟ್ರಸ್ಟ್ ವತಿಯಿಂದ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಮಹಾಸಾಧ್ವಿ ಶ್ರೀ ಶ್ರೀ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರ 603ನೆಯ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪೂಜ್ಯ ಸಾನ್ನಿಧ್ಯ ವಹಿಸತಕ್ಕಂಥ ಶ್ರೀ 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 ವೇಮಾನಂದ ಮಹಾಸ್ವಾಮಿಗಳವರ ಪಾದಗಳಿಗೆ ಪಡಮಟ್ಟು, ಬೂದುಗುಂಪ ಮಹಾಸ್ವಾಮಿಗಳಿಗೆ ಪಡಮಟ್ಟು, ಕಾರಟಗಿಯ ಗ್ರಾಮದ ನಗರದ ಪೂಜ್ಯ ಶ್ರೀಗಳವರನ್ನ ಪಡಮಟ್ಟು ಈ ಒಂದು ಸಮಾರಂಭದಲ್ಲಿ ಉದ್ಘಾಟಕರಾಗಿರ್ತಕ್ಕಂಥ ಸ್ನೇಹಿತರು, ಈ ಭಾಗದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಂತ ಶಿವರಾಜ್ ತಂಗಡಿಯವರೇ ಹಾಗೂ ನನ್ನ ಆತ್ಮೀಯ ಹಿರಿಯರು ಮತ್ತು ಮಾಜಿ ಸಚಿವರು, ಜಿಲ್ಲಾ ಕಾಂಗ್ರೆಸ್ ಶ್ರೀ ಬಯ್ಯಪ್ಪ ಅಮರಗೌಡವರೇ, ಬಸವಣ್ಣ ಬಾದಲ್ ಅವರೇ ಹಾಗೂ ಬಯ್ಯಪ್ಪನವರೇ, ಶರಣ ಬಯ್ಯಪ್ಪನವರೇ ಮತ್ತು ಸಾಕಷ್ಟು ಜನ ಜಿ ವೀರಪ್ಪನವರೇ, ನಮ್ಮ.